Hello friends, ನಮಸ್ತೆ. ನಾನು ನಿಮ್ಮ ಶನೂಸ್. ಇವತ್ತು ನಾವು ಹಿಂದಿನ ಕ್ಲಾಸ್ ಒಂದು ಎರಡು ಮೂರರಲ್ಲಿ ಕಲಿತಂತಹ ಡಿಸೈನನ್ನು ಉಪಯೋಗಿಸಿ ಒಂದು ಬ್ಯಾಕ್ ಹ್ಯಾಂಡ್ ಡಿಸೈನನ್ನು ರಚಿಸೋಣ. ಪ್ರಾಕ್ಟೀಸಿಗಾಗಿ ಈ ಥರ ಒಂದು ಬುಕ್ಕಲ್ಲಿ ಒಂದು ಕಾರ್ಡ್ಬೋರ್ಡಿಂದ ತಯಾರಿಸಿದಂಥ ಕೈ ಇದು ಹೀಗೆ ಇಟ್ಟು ಔಟ್ಲೈನ್ ಮಾಡಿ ಇದರೊಳಗಡೆ ಡಿಸೈನ್ ಬಿಡಿಸಿ. ಡಿಸೈನ್ ಸೇಫ್ ಇರುತ್ತೆ. ಅದಲ್ಲ ಅಂತಾದರೆ ಈ ಥರ ಒಂದು ಪ್ರಾಕ್ಟೀಸಿಗೆ ಶೀಟ್ ರೆಡಿ ಮಾಡಿ, ಇದು ಲ್ಯಾಮಿನೇಷನ್ ಮಾಡಿದಂತಹ ಒಂದು ಶೀಟ್. ಇದು ಬ್ಯಾಕ್ ಸೈಡ್ ಸಹ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಈ ಥರ ನಮ್ಮ ಕೈ ಕೈಗೆ ಸಹ ಆಗ್ಬೋದು. ಕೈಗೆ ಹಾಕೋದು ಬೇಡ, ನಾವು ಈ ಥರ ಕಲಿಯುವ ಅಂತ ಹೇಳಿದರೆ ಈ ಬ್ಯಾಕ್ ಹ್ಯಾಂಡಲ್ಲಿ ಇಲ್ಲಾಂದರೆ ಫ್ರಂಟ್ ಹ್ಯಾಂಡಲ್ಲಿ ಡಿಸೈನ್ ಮಾಡಿ ಕಲಿಬಹುದು.
ನಂಬರ್ ಮೂರನ್ನು ಯೂಸ್ ಮಾಡಿ ಯಾವ ರೀತಿ ಬ್ಯಾಕ್ ಹ್ಯಾಂಡ್ ಡಿಸೈನ್ ಮಾಡ್ಬೋದು ಅಂತ, ಈಸಿಯಾಗಿ ಮಾಡ್ಬೋದು ಅಂತ ನೋಡೋಣ. ಇದೇ ರೀತಿ ಮೆಹಂದಿಯಲ್ಲಿ ಡಿಸೈನ್ ಮಾಡಿ ಒಂದು ಒಂಬತ್ತರಿಂದ ಹತ್ತು ಸಲ ಮೂರು ಅಂತ ಡ್ರಾ ಮಾಡಿ. ಇದೇ ರೀತಿ ಫಿಂಗರ್ ತನಕ ಮೂರು ಅಂತ ಬರಿತಾ ಹೋಗಬೇಕು. ಅದಾದಮೇಲೆ ಈ ಕೆಳಗಡೆ ಇದನ್ನು ಜಾಯಿಂಟ್ ಮಾಡಿ ಒಂದು ಹಾರ್ಟ್ ಶೇಪಿಗೆ ತನ್ನಿ. ಅದಾದಮೇಲೆ ಅದರ ಔಟ್ಲೈನ್ ಈ ಥರ ಡಾರ್ಕ್ ಮಾಡಿ ಔಟ್ಲೈನ್ ಮಾಡಿ ಅದನ್ನು ಫಿಲ್ ಮಾಡಿ. ಈ ಥರ ಸ್ಕಿಪ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಫುಲ್ ಡಿಸೈನ್ಗೆ ಈ ಥರ ಮಾಡಬೇಕು. ಅದರ ಒಳಗಡೆ ದಪ್ಪದಾಗಿ ಔಟ್ಲೈನ್ ಮಾಡಿ ಈ ಥರ ಎಲ್ಲ ಹಾರ್ಟಿಗೂ ಕೂಡ ಔಟ್ಲೈನ್ ಮಾಡಬೇಕು. ಈ ಥರ ಎಲ್ಲ ಕಡೆ ಕೂಡ ಔಟ್ಲೈನ್ ಮಾಡಿ ಈ ಥರ. ಅದಾದಮೇಲೆ ಹೊರಗಡೆಯಿಂದ ಸಣ್ಣ ಕರ್ವ್ ಕರ್ವ್ ಮಾಡ್ತಾ ಹೋಗಬೇಕು. ಈ ಥರ ಜಾಯಿಂಟ್ ಒಂದರಿಂದ ಒಂದಕ್ಕೆ ಜಾಯಿಂಟ್ ಕೊಟ್ಟು ಈ ಥರ ಜಾಯಿಂಟ್ ಕೊಡ್ತಾ ಹೋಗಬೇಕು. ಅದಾದಮೇಲೆ ನೆಕ್ಸ್ಟ್ ಸೈಡ್ ಸಹ ಈ ಥರ ಕರ್ವ್ ಮಾಡ್ತಾ ಹೋಗಿ. ತುಂಬ ಚೆನ್ನಾಗಿರುವಂತಹ ಒಂದು ಈಸಿಯಾಗಿರುವಂತಹ ಒಂದು ಡಿಸೈನ್. ನೀವು ಕೂಡ ಪ್ರಾಕ್ಟೀಸ್ ಮಾಡಿ, ನಿಮ್ಮ ಕೈಗೆ ಅಥವಾ ಈ ಥರ ಶೀಟಲ್ಲಿ ಯೂಸ್ ಮಾಡಿ ಪ್ರಾಕ್ಟೀಸ್ ಮಾಡಿ. ಅದಾದ ನಂತರ ನಾವು ಸೆಕೆಂಡ್ ಕ್ಲಾಸ್ ಸೆಕೆಂಡಲ್ಲಿ ಕಲಿತಂತಹ ಹಂಪ್ಸ್ ಅಥವಾ ಕ್ಯಾಲ್ ಸ್ಕ್ಯಾಲೋಪ್ಸ್ ಈ ಥರ ಹೊರಗಡೆ ಕರ್ವ್ಸ್ಗೆ ಹಾಕಬೇಕು.
ಥರ ಚಿಕ್ಕ ಚಿಕ್ಕ ಹಮ್ಸ್ ಹಾಕಿ ಎಲ್ಲ ಕಡೆ ಕೂಡ ಹಾಕಬೇಕು. ತುಂಬ ಈಸಿಯಾಗಿದೆ ಫ್ರೆಂಡ್ಸ್, ನೀವು ಕೂಡ ಇದೇ ರೀತಿ ನಿಮ್ಮ ಕೈಗೆ ಹಾಕ್ಬೋದು. ತುಂಬ ಈಸಿ ಮೆಥಡಲ್ಲಿ ನಾನಿದು ಹೇಳಿಕೊಡ್ತಾ ಇದ್ದೀನಿ. ಈ ಥರ ಎಲ್ಲ ಕಡೆ ಕೂಡ ಹಂಸನ್ನು ಹಾಕಿ, ಅದೇ ಥರ ಇನ್ನೊಂದು ಬದಿ ಕೂಡ ಇದೇ ಹಂಪ್ಸ್ ಹಾಕ್ತಾ ಬನ್ನಿ. ನೀವು ಕೂಡ ಇದು ಒಂದು ಶೀಟಲ್ಲಿ ಕೂಡ ಪೇಪರಲ್ಲಿ ಕೂಡ ಪ್ರಾಕ್ಟೀಸ್ ಮಾಡಿ ಮಾಡ್ಬೋ ಪ್ರಾಕ್ಟೀಸ್ ಮಾಡಬಹುದು. ಅದೇ ರೀತಿ ಇಲ್ಲಾಂದರೆ ನಮ್ಮದೇ ಕೈಗೆ ಅಥವಾ ಇನ್ನೊಬ್ಬರ ಕೈಗೆ ಈ ಥರ ಯೂಸ್ ಮಾಡ್ಬೋದು. ಅದೇ ಥರ ಇಲ್ಲಿ ಕೆಳಗಡೆ ಒಂದು ಹಂಪ್ಸ್ ಥರ ಮಾಡಿ ಅದರ ಮೇಲೆ ಒಂದು ಔಟ್ಲೈನ್ ಕೊಡಿ. ನೆಕ್ಸ್ಟ್ ಒಂದು ಅದೇ ರೀತಿ ಒಂದು ಮೂರು ಔಟ್ಲೈನ್ ಕೊಡಬೇಕು. ಆ ಮೂರು ಔಟ್ಲೈನ್ ಆದಮೇಲೆ ಫಸ್ಟ್ ಒನಿಗೆ ಸ್ವಲ್ಪ ಫಿಲ್ ಮಾಡಬೇಕು. ಅದಾದಮೇಲೆ ಹಂಪ್ಸ್ ಈ ಥರ ಮೆಲ್ಲ ಮೆಲ್ಲನೆ ಹಂಪ್ಸ್ ಮಾಡಿ, ಜಾಸ್ತಿ ಸ್ಪೀಡ್ ಮಾಡಲಿಕ್ಕೆ ಹೋಗಬೇಡಿ. ಇದು ನಾವು ನಮ್ಮ ಕ್ಲಾಸಲ್ಲಿ ಕಲಿತಂತಹ ಒಂದೊಂದು ಡಿಸೈನನ್ನು ಯೂಸ್ ಮಾಡುವ ಮಾಡಿ ಮಾಡುವಂತಹ ಒಂದು ಡಿಸೈನ್ ತುಂಬ ಈಸಿಯಾಗಿದೆ. ನೀವು ಸಹ ಟ್ರೈ ಮಾಡಿ. ಅದೇ ರೀತಿ ಈ ಥರ ಒಂದು ಚಿಕ್ಕ ಹಾರ್ಟ್, ಅದರ ಮೇಲೆ ಒಂದು ಹಾಫ್ ಸರ್ಕಲ್, ಅದಾದಮೇಲೆ ಇನ್ನೊಂದು ಲೈನ್ ತೆಗೆದು ಅದೇ ರೀತಿ ಚಿಕ್ಕ ಚಿಕ್ಕ ಹಂಪ್ಸ್, ಅದರ ಮೇಲೆ ಒಂದು ಸಹ ಹಂಪ್ಸ್ ಹಾಕಿ ಈ ಥರ ಫಿನಿಶ್ ಮಾಡಿ. ತುಂಬ ಸಮಾಧಾನದಿಂದ ಈ ಹಂಪ್ಸ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿ. ಈ ಥರ ಬರುತ್ತೆ. ಅದಾದಮೇಲೆ ಒಂದು ಲೈನ್ ಡಾಟ್ ಮಾಡಿ ಈ ಥರ ಒಂದು ಡಿಸೈನ್ ಮಾಡಿ, ಎರಡು ಬದಿ ಕೂಡ ಒಂದು ಡ್ರಾಪ್ಸ್ ಥರ ಈ ಥರ ಹಾಕಿ ಮತ್ತು ಡಾಟ್. ಇದು ಕಲಿ ನಾವು ಕ್ಲಾಸಲ್ಲಿ ಕಲಿತಂತಹ ಎಲ್ಲ ಡಾಟ್, ಹಂಪ್ಸ್, ಲೈನ್ ಎಲ್ಲ ಮಿಕ್ಸ್ ಮಾಡಿ ಮಾ ಇದು ಮಾಡುವಂತಹ ಒಂದು ಡಿಸೈನ್. ಅದೇ ರೀತಿ ಈ ಲೈನ್, ಈ ಥರ ಲೈನನ್ನು ಒಂದು ಒಂದರಿಂದ ಒಂದು ಸಲ ಎರಡು ಸಲ ಅಂತ ಮಾಡಿ ಅದನ್ನು ಸ್ವಲ್ಪ ಡಾರ್ಕ್ ಮಾಡಿ ಈ ಥರ ಒಂದು ಎರಡು ಒಂದು ಲೈನಿನ ಮೇಲ್ಭಾಗದಲ್ಲಿ ಒಂದು ಎರಡು ಸಲ ಡಾರ್ಕ್ ಮಾಡಿ ಫಿಲ್ ಮಾಡಿ. ಇದೇ ರೀತಿ ಖಾಲಿ ಜಾಗ ಇದ್ದಂತಹ ಎಲ್ಲ ಕಡೆಗೂ ಕೂಡ ಈ ರೀತಿ ಲೈನ್ಸ್ ಹಾಕಿ.
ಇದು ನಾವು ಕ್ಲಾಸ್ ಒಂದರಲ್ಲಿ ಕಲಿತಂತಹ ಲೈನ್. ಈ ಥರ ಲೈನ್ ಕರೆಕ್ಟಾಗಿ ಹಾಕಿದರೆ ಈ ಥರ ಡಿಸೈನ್ಗೆಲ್ಲ ಯೂಸ್ ಮಾಡಬಹುದು. ನೋಡಿ ಫ್ರೆಂಡ್ಸ್, ಈ ಥರ ಮೇ ಮೆಲ್ಲನೆ ಒಂದು ಲೈನ್ ಹಾಕಿ ಹೀಗೆ ಕನೆಕ್ಟ್ ಮಾಡಿ. ನೀವು ಪ್ರಾಕ್ಟೀಸ್ ಮಾಡಿದರೆ ಈ ಥರ ಲೈನ್ಸ್ ನೀಟಾಗಿ ಹಾಕ್ಬೋದು. ಅದನ್ನೇ ಎಲ್ಲ ಯೂಸ್ ಮಾಡಿ ಇವತ್ತು ನಾನು ನಿಮಗೆ ಇದು ಇದೊಂದು ಸಿಂಪಲಾದಂತಹ ಡಿಸೈನ್ ತೋರಿಸಿಕೊಟ್ಟಿದ್ದೇನೆ. ನೀವು ಸಹ ಇದನ್ನು ಪ್ರಾಕ್ಟೀಸ್ ಮಾಡಿ ಹೇಗೆ ಬಂದಿದೆ ಅಂತ ನೋಡಿ. ಈ ಥರ ಎಲ್ಲ ಕಡೆ ಕೂಡ ಲೈನ್ ಹಾಕಿ ಸ್ವಲ್ಪ ಡಾರ್ಕ್ ಮಾಡಿ ಈ ರೀತಿ. ಅದಾದಮೇಲೆ ಅಡ್ಡ ಇದೇ ಥರ ಅಡ್ಡ ಲೈನ್ ಹಾಕಿ ಡಾರ್ಕ್ ಮಾಡಿ ಈ ಥರ ಮಿಡ್ಲಲ್ಲಿ ಫಿಲ್ ಮಾಡಿ. ಹತ್ತಿರ ಹತ್ತಿರ ಎರಡು ಲೈನ್ ಹಾಕಿ ಮಿಡ್ಲಲ್ಲಿ ಫಿಲ್ ಮಾಡಿದರೆ ಆಯಿತು. ಇದೇ ರೀತಿ ಫುಲ್ ಸ್ಕ್ವೇರ್ ಥರ ಸ್ವಲ್ಪ ದಪ್ಪನೇ ಇರುವಂತಹ ಲೈನ್ ಹಾಕಬೇಕು. ಇದರ ಮಿಡ್ಲಿಗೂ ಇನ್ನೊಂದು ಲೈನ್ ಬರುತ್ತೆ, ಅದು ಸ್ವಲ್ಪ ತಿನ್ನಾಗಿರುತ್ತೆ. ಹೀಗೆ ಸ್ವಲ್ಪ ಸ್ಲ್ಯಾಂಟಿಂಗ್ ಆಗಿ ಲೈನ್ ಹಾಕ್ತಾಯಿರಿ ಹೀಗೆ. ಅದಾದಮೇಲೆ ಅದರ ಮಿಡ್ಲಿಗೆ ಸ್ವಲ್ಪ ಲೈಟಾಗಿ ಲೈನ್ ಹಾಕಿ ಹಾಕಿ ನೋಡಿ ಫ್ರೆಂಡ್ಸ್, ಇದು ಸ್ಟಾರ್ಟಿಂಗಲ್ಲಿ ಕಲಿತಂತಹ ಲೈನ್ ಎಷ್ಟು ಯೂಸ್ ಆಗುತ್ತೆ ಅಂತ. ಬ್ಯಾಕ್ ಹ್ಯಾಂಡ್ ಡಿಸೈನಿಗೆ ಈ ಥರ ಲೈನ್ ತುಂಬಾ ಯೂಸ್ ಆಗುತ್ತೆ. ನೋಡಿಲ್ಲ ಅಂತಾದರೆ ನೀವು ಅಗೇನ್ ಈ ಥರ ಲೈನ್ ಹಾಕೋದನ್ನು ಪ್ರಾಕ್ಟೀಸ್ ಮಾಡಿ. ಮೆಹಂದಿಯಲ್ಲಿ ಕಲಿತಂತಹ ಲೈನ್ ಕೂಡ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಈ ಥರ ಲೈನ್ ಹಾಕಿ ಅದೇ ರೀತಿ ಹೀಗೆ ಸ್ಲ್ಯಾಂಟಿಂಗ್ ಆಗಿಯೂ ಸಹ ಈ ಥರ ಲೈನ್ ಹಾಕಿ. ಈ ಲೈನ್ ಸ್ವಲ್ಪ ತಿನ್ನಾಗಿರುತ್ತೆ. ಮೆಲ್ಲನೆ ಒಂದು ಲೈಟಾಗಿ ಒಂದು ಲೈನ್ ಹಾಕಿ. ಅದಾದಮೇಲೆ ಎಲ್ಲ ಆ ಸ್ಕ್ವೇರ್ ಬಾಕ್ಸ್ ಒಳಗಡೆ ಈ ಥರ ಒಂದು ಡಾಟ್ ಹಾಕಿ ಕೆಳಗಡೆ ಎಳೆದು ಈ ಥರ ಕ್ರಾಸ್ ಥರ ಒಂದು ಫ್ಲವರ್ ಟೈಪ್ ಬರುವ ಹಾಗೆ ಮಾಡಿ. ಒಂದು ಡಾಟ್, ಕೆಳಗಡೆ ಒಂದು ಲೈನ್, ಅದೇ ರೀತಿ ನಾಲ್ಕು ಬದಿ ಕೂಡ ಆ ಥರ ಮಾಡಿ ಕನೆಕ್ಟ್ ಮಾಡಿ. ಈ ಥರ ಫುಲ್ ಜಾಗ ಇರುವಂತಹ ಕಡೆ ಎಲ್ಲ ಇದೇ ಪ್ಯಾಟರ್ನ್ ಇದೇ ರೀತಿ ಮಾಡಿ. ಅದಾದಮೇಲೆ ಈ ಥರ ಒಂದು ಹಂಪ್ಸ್ ಥರ ಮಾಡಿ ಅದಕ್ಕೆ ಫಿಲ್ ಮಾಡಿ ಹೀಗೆ ಸ್ವಲ್ಪ ಡಾರ್ಕ್ ಹಾಕಿ ಮೆಹಂದಿ ಹಾಕಿ ಈ ಥರ ಲೈನಿಗೆ ಒಂದು ಫಿನಿಶಿಂಗ್ ಕೊಡಿ. ಅದಾದಮೇಲೆ ನಾವು ಫಿಂಗರಿಗೆ ಈ ಥರ ಲೈನ್ ಹಾಕಿ ಮಿಡ್ಲಲ್ಲಿ ಫಿಲ್ಲಿಂಗ್ ಮಾಡಿ ಈ ಥರ ಡಿಸೈನ್ ಮಾಡಿ. ಫ್ರೆಂಡ್ಸ್, ತುಂಬಾ ಈಸಿ ಇದೆ, ನೀವು ಕೂಡ ಪ್ರಾಕ್ಟೀಸ್ ಮಾಡಿ. ನಿಮ್ಮ ಕೈಗೆ ಸಹ ಹಾಕಿ ತುಂಬ ಚೆನ್ನಾಗಿ ಕಾಣುತ್ತೆ. ನಿಮಗೆ ಪ್ರಾಕ್ಟೀಸ್ ಸಹ ಆದಾಗೆ ಆದಾಗೆ ಆಗುತ್ತೆ. ಯಾವ ರೀತಿ ಒಂದು ಎರಡು ಮೂರನ್ನು ಕ್ಲಾಸ್ ಯೂಸ್ ಮಾಡಿ ಈ ಥರ ಒಂದು ಡಿಸೈನ್ ಮಾಡಬಹುದಂತ ಹೇಳಿ ಹೇಳಿಕೊಟ್ಟಿದ್ದೇನೆ. ಅದೇ ರೀತಿ ನೀವು ಸಹ ಈ ರೀತಿ ಪ್ರಾಕ್ಟೀಸ್ ಮಾಡಿ. ಕೈಗೆ ಹಾಕಲಿಕ್ಕೆ ಆಗದಿದ್ದರೂ ಒಂದು ಬುಕ್ಕಲ್ಲಿ ಪ್ರಾಕ್ಟೀಸ್ ಮಾಡಿ, ಬುಕ್ಕಲ್ಲಿ ಇದೇ ರೀತಿ ಮಾಡಿ ಈ ಥರ ಪ್ರಾಕ್ಟೀಸ್ ಮಾಡಿ. ಅದೇ ರೀತಿ ಫಿಂಗರಿಗೆ ಒಂದು ಹಾರ್ಟ್, ಅದರ ಮೇಲೆ ಒಂದು ಕರ್ವ್, ಆದಮೇಲೆ ಹಂಪ್ಸ್. ಈ ಥರ ತುಂಬಾ ಈಸಿ ಇದೆ ಫ್ರೆಂಡ್ಸ್. ಇವತ್ತಿನ ಕ್ಲಾಸ್ ಹೇಗೆ ಆಗಿದೆ ಅಂತ ಹೇಳಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. ಹೀಗೆ ಬೆಲ್ಲೈಕನ್ ಒತ್ತಿದ್ರಿಂದ ನಿಮಗೆ ನನ್ನ ನೆಕ್ಸ್ಟ್ ಕ್ಲಾಸ್ ಸಹ ಸಿಗ್ ಸಿಗುತ್ತೆ, ಮಿಸ್ ಮಾಡದೆ ನೋಡಬಹುದು. ಅದೇ ರೀತಿ ನೀವು ಸಹ ಎಲ್ಲ ಪ್ಯಾಟರ್ನ್ ಕಲಿತು ಆದಷ್ಟು ಬೇಗ ಮೆಹಂದಿ ಬೇಸಿಕ್ ಬೇಸಿಕ್ ಮೆಹಂದಿ ಹಾಕ್ಬೋದು. ತುಂಬ ಈಸಿಯಾಗಿದೆ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ.
ಇವತ್ತಿನ ಕ್ಲಾಸ್ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Okay, bye friends.